ನಮಸ್ತೆ ವೀಕ್ಷಕರೇ, TV1 Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಶಿಲ್ಪಾ ಮಹದೇವಸ್ವಾಮಿ. ವೀಕ್ಷಕರೇ, ಜೂನ್ 21ರಂದು ನಡೆಯುವ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಮೈಸೂರು ಜಿಲ್ಲೆಯ ಕೆ.ಆರ್.ನಗರ ತಾಲೂಕಿನ ಪತಂಜಲಿ ಯೋಗಾಶ್ರಮ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಯೋಗ ಗುರುಗಳು ಆದ ಪಿ.ಆರ್. ವಿಶ್ವನಾಥ ಶೆಟ್ಟಿಯವರು TV1 Kannada ವಾಹಿನಿಯ ಮೂಲಕ ಕೆ.ಆರ್.ನಗರದ ಡಾಕ್ಟರ್ ರಾಜ್ಕುಮಾರ್ ರೇಡಿಯೋ ಮೈದಾನದಲ್ಲಿ ನಡೆಯುವ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಎಲ್ಲರನ್ನೂ ಆಹ್ವಾನಿಸಿದ್ದಾರೆ.
ಹರಿ ಓಂ. ನನ್ನ ಹೆಸರು ವಿಶ್ವನಾಥ ಶೆಟ್ಟಿ. ನಾನು ಪತಂಜಲಿ ಯೋಗಾಶ್ರಮ ಟ್ರಸ್ಟ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಸುಮಾರು ನಮ್ಮ ಭವನ ಸ್ಟಾರ್ಟಾಗಿ ಸುಮಾರು 10-12 ವರ್ಷಗಳಾಯಿತು. ನಾವು ಮೊದಲು ವಾಸವಿಯಲ್ಲಿ ನಮ್ಮ ವಾಸವಿ ಇದರಲ್ಲಿ ಮಾಡ್ತಾಯಿದ್ವಿ. ವಾಸವಿ ದೇವಸ್ಥಾನ ಎಲ್ಲ ಅಲ್ಲಿ ಮಾಡ್ತಾಯಿದ್ವಿ. ಅಲ್ಲಿ ಪಕ್ಕ ಜಾಗ ಕೊಟ್ಟರು, ಅಲ್ಲಿಂದ ನಾವು ಅಲ್ಲಿ ಶಿಫ್ಟ್ ಆದ್ವಿ. ಸುಮಾರು ಅಲ್ಲೂ ಒಂದು 3-4 ವರ್ಷ ಮಾಡಿದ್ವಿ. ಆ 3-4 ವರ್ಷ ಮಾಡಿದಾಗ ಅನೇಕ ಹಿರಿಯರು ಬಂದು ನಮ್ಮ ಇದಕ್ಕೆ ಭೇಟಿ ಕೊಟ್ಟಿದ್ದರು. ಅದರಲ್ಲೂ ಸಹ ಡಾಕ್ಟ್ರುಗಳು ಸುಮಾರು ಜನಗಳೆಲ್ಲ ಬಂದು ನಮ್ಮ ಯೋಗ ಭವನಕ್ಕೆ ಬಂದು ಅಲ್ಲಿ ಯೋಗ ತರಬೇತಿ ಅವರು ಸಹ ಪಡೆದಿದ್ದರು. ನಂತರ ನಮ್ಮ ಸ್ಟ್ರೆಂತ್ ಜಾಸ್ತಿ ಆಗಿದ್ದರಿಂದ ಸುಮಾರು ಒಂದು 50-60 ಜನ ಆಗೋಗಿದ್ದರು. ಆವಾಗ ಜಾಗ ಸಾಲದಿಲ್ವಲ್ಲ ಅಂತ ಏನು ಮಾತಾಡ್ತಾಯಿದ್ವಿ. ಆಗ ಭಾರತೀಯ ವಿದ್ಯಾಮಂದಿರದಲ್ಲಿ ಅವರು ಸ್ಥಳಾವಕಾಶ ಕೊಟ್ಟರು. ಸ್ಥಳಾವಕಾಶ ಕೊಟ್ಟಾಗ ಇಲ್ಲಿ ಅರ್ಧ ಜನ, ವಾಸವಿನಲ್ಲಿ ಅರ್ಧ ಜನ, ಆಮೇಲೆ ಭಾರತೀಯ ವಿದ್ಯಾಮಂದಿರದಲ್ಲಿ ಅರ್ಧ ಜನ ಥರ ಮಾಡೋಕ್ಕೆ ಶುರು ಮಾಡಿದ್ವಿ. ಇದು ನಾನು ಮಾಡೋದಕ್ಕೆ ಏನು ಕಾರಣ ಅಂತಂದರೆ, ನಾನು ಸುಮಾರು 92ರಿಂದ ನಾನು ಯೋಗಾಭ್ಯಾಸ ಸ್ಟಾರ್ಟ್ ಮಾಡಿದ್ದು. 92ರಿಂದನೂ ಈ ನಾನು ಯೋಗ ಫೀಲ್ಡಿಗೆ ಬರ್ಬೇಕಾದ್ರೆ ಒಂದು ಕಾರಣ ಇತ್ತು. ನನಗೆ ಅಸ್ತಮಾ ಇತ್ತು. ಅಸ್ತಮಾ ಇದ್ದಿದ್ದರಿಂದ ನಾನು ಇದಕ್ಕೆ ಎಂಟ್ರಿ ಆದೆ. ಅಸ್ತಮಾ ನಾನು ಸುಮಾರು ಎಷ್ಟೋ ಇದು ಡಾಕ್ಟ್ರ ಹತ್ರ ಭೇಟಿ ಮಾಡಿ ಔಷಧಿಗಳನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಅಪೋಲೋ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಲ್ಲೂ ಸಹ ತೊಗೊಂಡಿದ್ದೆ. ಇದೇ ರೀತಿ ಎಲ್ಲ ತೊಗೊಂಡ್ರೆ ಯಾವುದೂ ಉಪಯೋಗ ಆಗಲಿಲ್ಲ. ಯಾರೋ ಒಬ್ರು ಹೇಳಿದ್ರು ಯೋಗ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತ. ಆವಾಗ ನಾನೇನು ಮಾಡಿದೆ ಅಂದರೆ, ನಮ್ಮ ಪ್ರಕಾಶ್ ಗುರುಗಳು ಇಲ್ಲಿ ಒಂದು ಸರಳ ಸಮೃದ್ಧಿ ಯೋಗ ಅಂತ ಮಾಡಿದ್ರು. 13 ದಿವಸಗಳ ಪ್ರೋಗ್ರಾಮ್ ಮಾಡಿದ್ರು. ಆವಾಗ ನಾನು ಆ ಶಿಬಿರದಲ್ಲಿ ಭಾಗಿಯಾಗಿದ್ದೆ. ಶಿಬಿರದಲ್ಲಿ ಭಾಗಿ 13 ದಿವಸಗಳ ಒಂದು ಕೋರ್ಸ್ ನಾನು ಪಡೆದ ನಂತರ ನನಗೆ ಇದ್ದ ಅಸ್ತಮ ಮುಂತಾದ ಕಾಯಿಲೆಗಳು ವಾಸಿಯಾಯಿತು. ನನಗೆ ಈ ಥರ ವಾಸಿಯಾಗಿರೋದ್ರಿಂದ ಬೇರೆಯವ್ರಿಗೆ ಯಾಕೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನೇನು ಮಾಡಿದೆ, ನಾನು ಯೋಗನ ಎಲ್ಲರಿಗೂ ಇದು ಮಾಡೋಣ ಅಂತ ಕಲ್ತ್ಕೊಂಡೆ. ಮೊದಲು ಮೊದಲು ಸುಮ್ಮನೆ ಬರ್ತಾಯಿದ್ದೆ, ಬೇರೆಯವರು ಹೇಳ್ಕೊಡ್ತಾಯಿದ್ರು, ಆವಾಗ ನಾನು ಭಾಗವಹಿಸ್ತಾ ಇದ್ದೆ. ಆಮೇಲಿಂದ ಬರ್ತಾ ಬರ್ತಾ ಆಮೇಲೆ ನಾನೇ ಹೇಳ್ಕೊಡೋಕೆ ಶುರು ಮಾಡಿದೆ. ಸುಮಾರು ಇಲ್ಲಿವರೆಗೂ ಸಹ ಸುಮಾರು 30 ವರ್ಷ ಆಯಿತು. 30 ವರ್ಷದಿಂದ ಮಾಡ್ತಾಯಿದ್ದೀನಿ. ಇದಕ್ಕೆ ಅನೇಕರು ಸಹಕಾರ ಕೊಟ್ಟರು. ಆಗ ಜಯಣ್ಣ ಅವರಂತೂ ತಹಶೀಲ್ದಾರ್ ಇದ್ದರು. ಅವರು ಇದೆಲ್ಲ ನೋಡಿದ್ದೇನೆ, ಒಂದು ಸ್ಥಳ ನಿಮಗೆ ಕೊಡ್ತೀವಿ, ನೀವೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀರಾ ಅಂತ. ನಾವು ಶಿವನಂಜಪ್ಪ, ಡಾಕ್ಟರ್ ಶಿವನಂಜಪ್ಪ ಸಹ ಇದ್ದರು. ಅವರು ನಮ್ಮ ಪತಂಜಲಿ ಯೋಗಾಶ್ರಮ ಟ್ರಸ್ಟ್ಗೆ ಅಧ್ಯಕ್ಷರಾಗಿದ್ದರು. ಆಗ ನಾನು ಸಹ ಕಾರ್ಯದರ್ಶಿಯಾಗಿದ್ದೆ. ಆಮೇಲೆ ಡೈರೆಕ್ಟ್ರು ಸಹ ಆಗಿ ಕಾರ್ಯನಿರ್ವಹಣೆ ಮಾಡ್ತಾಯಿದ್ದೆ. ಆಗ ನಮಗೆ ಈ ಜಾಗನ ಸಾರಾ ಮಹೇಶ್ ಅವರು, ಆಮೇಲೆ ಜಯಣ್ಣವರು, ಸುಮಾರು ಮುಂತಾದವರ ಹಿರಿಯರಿಂದ ನಮಗೆ ಈ ಜಾಗ ಲಭ್ಯ ಆಯಿತು. ಈ ಜಾಗ ಲಭ್ಯ ಆದಮೇಲೆ ನಾವೊಂದು ಬಿಲ್ಡಿಂಗ್ ಕಟ್ಟೋಣ ಅಂತ ಶುರು ಮಾಡಿ ಸುಮಾರು ಒಂದು 20 ವರ್ಷ ಆಯಿತು ಸ್ಟಾರ್ಟ್ ಮಾಡಿದ್ದೆ. ಸ್ಟಾರ್ಟ್ ಮಾಡಿದ್ದು 20 ವರ್ಷ ಆಯಿತು. ಬಿಲ್ಡಿಂಗ್ ಫಿನಿಶ್ ಆಗಿ ಸುಮಾರು ಒಂದು 12 ವರ್ಷ ಆಯಿತು. 12 ವರ್ಷದಿಂದ ಇಲ್ಲಿವರೆಗೂ ಸತತವಾಗಿ ನಾವು ಯೋಗಾಭ್ಯಾಸವನ್ನು ಮಾಡ್ತಾಯಿದ್ದೀವಿ. ಅನೇಕರಿಗೆ ನಾವು ಯೋಗ ಇದು ಮಾಡಿ ಪ್ರತಿಯೊಬ್ಬರಿಗೂ ಅವರಿಗಿದ್ದ ಕಾಯಿಲೆಗಳನ್ನು ನಿರ್ಮೂಲ ಆಗಿದೆ. ಹಾಗೂ ಇಲ್ಲಿ ನಾವು ಯೋಗ ತರಬೇತಿ ಸಹ ಟೀಚರ್ಸ್ಗೂ ಸಹ ತರಬೇತಿ ಕೊಡ್ತಾಯಿದ್ದೀವಿ. ಟೀಚರ್ಗೂ ತರಬೇತಿ ಕೊಟ್ಟು ಎಲ್ಲ ಅವರು ಸಹ ಮುಂದೆ ಪ್ರತಿಯೊಬ್ಬರಿಗೂ ಹೇಳ್ಕೊಡೋ ಥರನೂ ಆ ರೀತಿಯ ಒಂದು ಪ್ರಿಪೇರ್ ಮಾಡ್ತಾಯಿದ್ದೀವಿ. ಇದೊಂದೇ ಒಂದಲ್ಲ, ಮೈಸೂರಲ್ಲಿ ನಡೆಯುವ ಅನೇಕ ಕಾಂಪಿಟೇಷನ್ಗಳಿಗೆ ಸಹ ನಾವು ಹೋಗಿ ಅಲ್ಲಿ ಬಹುಮಾನಗಳನ್ನು ನಾವು ಪಡೆದಿರ್ತೀವಿ. ನಮ್ಮ ಶಿಷ್ಯಂದಿರೆಲ್ಲ ಇರೋರೆಲ್ಲ ಸುಮಾರು ಪ್ರತಿ ವರ್ಷವೂ ಕಾಂಪಿಟೇಷನ್ಗಳು ಭಾಗಿಯಾಗಿ ಅನೇಕ ಬಹುಮಾನಗಳನ್ನು ನಮ್ಮ ಪತಂಜಲಿ ಯೋಗ ಭವನಕ್ಕೆ ತಂದು ಕೀರ್ತಿಯನ್ನು ಸಂಪಾದಿಸಿಕೊಟ್ಟಿದ್ದಾರೆ. ಈ ಪ್ರತಿಯೊಬ್ಬರೂ ಯೋಗನ ಮಾಡಬೇಕು. ಯಾಕೆಂದರೆ ಯೋಗವೇ ಒಂದು ಜೀವನ. ಯೋಗ ಒಂದು ನಾವು ಮಾಡೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ ಅಂತ ಅದು ಮಾಡಿದವ್ರಿಗೆ ಗೊತ್ತು. ಯಾಕೆಂದರೆ ನನಗೆ ಅದರ ಕಷ್ಟ ಅನುಭವಿಸಿದ್ದೀನಿ. ಯೋಗ ಮಾಡೋದ್ರಿಂದ ಎಷ್ಟು ಅನುಕೂಲ ಆಗಿದೆ ಅನ್ನೋದು ನನಗೆ ಅದು ಗೊತ್ತು. ಯಾರು ಅವರಿಗೆ ಪ್ರಾಬ್ಲಮ್ ಇರುತ್ತೋ ಅವ್ರು ಮಾಡಿದವ್ರಿಗೆ ಅದರ ಯೋಗದ ಮಹತ್ವ ಅರಿವಾಗುತ್ತೆ. ಯೋಗದ ಮಹತ್ವ ಅರಿವಾಗಬೇಕಾದ್ರೆ ಆ ಕಾಯಿಲೆ ಇರೋರು ಮಾಡಿರೋದ್ರಿಂದ ಹಾಗೂ ಅರಿವಾಗಿದೆ ಅವರಿಗೆ. ಇದು ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಕೆಲವರು ನನಗೇನೂ ಇಲ್ಲ, ಅಯ್ಯೋ ಇದರಿಂದ ಏನಾಯಿತು, ಯೋಗ ಮಾಡೋದ್ರಿಂದ ಸುಮ್ಮನೆ ಒಂದು ಕೈಗಾಲುಗಳನ್ನ ಆಡಿಸೋದು, ಕಾಲುಗಳನ್ನ ಆಡಿಸೋದು ಅಷ್ಟೇ ತಾನೇ, ಇನ್ನೇನಿದೆ ಅಂತ ಯೋಚನೆ ಮಾಡಿ. ಆದರೆ ಅದರ ಮಹತ್ವ ತಿಳಿಬೇಕಾದ್ರೆ ನಿಜವಾಗ್ಲೂ ನಾವು ಯೋಗ ಮಾಡಬೇಕು. ಇದು LICನಲ್ಲಿರೋರು ಸುಮಾರು ಜನ ಬಂದಿದ್ದರು, SBIನಲ್ಲಿ ಬಂದಿದ್ದರು. ಅಲ್ಲಿ ಸುಮಾರು ಅವರೆಲ್ಲ ಬಂದು ಯೋಗ ಡಾಕ್ಟ್ರುಗಳನ್ನೇ ಹೇಳಬೇಕು ಅಂದರೆ ಡಾಕ್ಟ್ರುಗಳು ಸುಮಾರು ಜನ ಡಾಕ್ಟ್ರುಗಳು ಸಹ ಪರಿಚಯನೇ ಇದೆ. ಅವರೆಲ್ಲನೂ ಇಲ್ಲಿ ಬಂದು ಯೋಗ ಕಲ್ತ್ಕೊಂಡೋಗಿದ್ದಾರೆ. ಎಲ್ಲ ಬಂದು ಕಲ್ತ್ಕೊಂಡು ಇದರ ಅನುಭವ ಅವರು ಪಡೆದಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ನಾವು ಯೋಗ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಈ ಯೋಗ ಭವನ ಕಟ್ಟೋದಕ್ಕೆ ಸುಮಾರು ಕೈಗಳು ಸೇರಿದೆ. ಸುಮಾರು ಜನ ಒಂದು 1,50,000, 25,000 ಅದೇ ರೀತಿ ನಮ್ಮ ಯೋಗ ಭವನಕ್ಕೆ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ, MLA ಅವರು ಸಾರಾ ಮಹೇಶ್ ಅವರು ಇದ್ದರು ಆವಾಗ, ಅವರ ಸಹಕಾರದಿಂದ ನಮ್ಮ ಯೋಗ ಭವನ ಇಷ್ಟರ ಮಟ್ಟಿಗೆ ಬರೋದಕ್ಕೆ ಅವಕಾಶ ಆಯಿತು. ಇಷ್ಟರ ಮಟ್ಟಿಗೆ ಬಂದಿರೋದಕ್ಕೆ ಅವಕಾಶ ಆಗಿದೆ. ಇದನ್ನು ನಾವು ಇನ್ನು ಮುಂದೆ ಅದು ಬೆಳೆಸ್ಕೊಂಡು ಹೋಗಿ ನಮ್ಮ ಕೈಲಿ ಸಾಧ್ಯವಾದಷ್ಟು ದಿವಸ ಯೋಗನ ಮಾಡ್ಕೊಂಡು ಹೋಗಬೇಕು ಅನ್ನೋದೊಂದು ನನ್ನ ಭಾವನೆ ಇದೆ. ಆದ್ದರಿಂದ ನನಗಾಗಿರೋ ಅನುಕೂಲ ನಿಮಗೆಲ್ಲರಿಗೂ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಯೋಗ ನಡ್ಸ್ಕೊಂಡು ಬರ್ತಾಯಿದ್ದೀನಿ. ಇದೇ ರೀತಿ ನೀವೆಲ್ಲರೂ ನನಗೆ ಸಹಕಾರ ಕೊಡಬೇಕು ಅಂತ. ಈಗ ಇದು ಯೋಗ ಡೇ, ಅದು ಅಷ್ಟೇ ಸಹ ಯೋಗ ಡೇನ ಸುಮಾರು 10 ವರ್ಷ ಆಯಿತು. 10ರಿಂದ 11ನೇ ವರ್ಷ, 5 ವರ್ಷ 10 ವರ್ಷ ಆಯಿತು. ಈಗ 11ನೇ ವರ್ಷ ನಡೀತಾ ಇದೆ. ಯೋಗ ದಿನಾಚರಣೆಯನ್ನು ನಾವು ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ಒಂದು ವರ್ಷವೂ ತಪ್ಪಿಲ್ಲ, ಪ್ರತಿ ವರ್ಷವೂ ಯೋಗ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಯೋಗ ನಡೆಸ್ಕೊಂಡು ಬಂದು ಅದಕ್ಕೆ ಒಂದು ನಾವು ಮೈಸೂರಲ್ಲೂ ಇವಾಗ ಇದಕ್ಕೆ ಕಾಂಪಿಟೇಷನ್ ಒಂದು, ಆಮೇಲೆ ಯೋಗ ಡೇದಕ್ಕೂ ಸಹ ಅಲ್ಲಿ ಭಾಗವಹಿಸಿದ್ವಿ. ಮೈಸೂರಲ್ಲಿ ಒಂದು 2 ವರ್ಷ ಭಾಗವಹಿಸಿದ್ವಿ. ಆಮೇಲೆ ಇಲ್ಲೂ ಸಹ ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಡು ಬರ್ತಾಯಿದ್ವಿ. ಇದೇ ರೀತಿ ನಮ್ಮ ಸಾಧ್ಯವಾದಷ್ಟು ಇನ್ನೂ ಇಷ್ಟು ನಡ್ಸ್ಕೊಂಡು ಹೋಗೋಣ ಅಂತ ನನ್ನ ಒಂದು ಅನಿಸಿಕೆ.
2, 3, 4, 5, 6, 7, 8, 9, 10.
8, 9, 10.
ಎಲ್ಲರಿಗೂ ನಮಸ್ಕಾರ. ಇದು ಈ ವರ್ಷ 11ನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಪತಂಜಲಿ ಯೋಗಾಶ್ರಮ ಟ್ರಸ್ಟಿನಿಂದ ಇಲ್ಲಿವರೆಗೆ ಇಷ್ಟು ವರ್ಷಗಳವರೆಗೂ ನಾವು ನಡೆಸ್ಕೊಂಡ್ಬರ್ತಾಯಿದ್ವಿ. ಮಧ್ಯೆ ಕರೋನಾ ಬಂದಾಗಲೂ ಸಹ ನಾವು ಬಿಟ್ಟಿಲ್ಲ. ನಮ್ಮ ಯೋಗ ಭವನದಲ್ಲೇ ಒಂದು 2 ಸಾರಿ ಮಾಡಿದ್ದೀವಿ. ನಮ್ಮ ರೋಟ್ರಿ ಭವನದಲ್ಲಿ ಸಹ ಅಲ್ಲಿ ಒಂದು ಸಾರಿ ಮಾಡಿದ್ದೀವಿ. ಹೀಗೆ ಪ್ರತಿ ವರ್ಷವೂ ಬಿಡದೇ ಮಾಡ್ಕೊಂಬರ್ತಾಯಿದ್ದೀವಿ. ಈ ವರ್ಷ ಒಂದು ಇವಾಗ ಗುರಿ ಇಟ್ಕೊಂಡ್ವಿ. ಒಂದು ಸ್ವಲ್ಪ ಒಂದು 600-700 ಜನದ ನಾವು ಸೇರ್ಕೊಂಡು ಸಹ ಯೋಗ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಈಗ ಈ ವರ್ಷ 11ನೇ ವಿಶ್ವ ಯೋಗ ದಿನಾಚರಣೆ ಈಗ ನಡೆಸ್ತಾ ಇದ್ದೀವಿ. ಇದಕ್ಕೆ ಅನೇಕರು ಸಹಕಾರ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಸಹ ನಮ್ಮ ಮೊದಲಿನಿಂದ ಇಷ್ಟು ವರ್ಷಗಳು ಯಾವ ರೀತಿ ನಮ್ಮ ಯೋಗ ಬಂಧುಗಳು ಸಹಕಾರ ಕೊಡ್ತಾಯಿದ್ರು, ಈ ಸರಿ ಸಹ ಕೊಡ್ತಾ ಇದ್ದಾರೆ. ಈ ಸಾರಿ ನಮಗೆ ಪುರಸಭೆ ಮತ್ತು MLA ಅವರ ಸಹಕಾರ ಕೊಟ್ಟು ಈ ಸಾರಿ ಯೋಗ ಭವನದಲ್ಲಿ ಮಾಡೋದಕ್ಕೆ ಇದು ರೇಡಿಯೋ ಬಾನಂಗಳ ರಾಜ್ಕುಮಾರ್ ಬಾನಂಗಳದಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡು ನಾವೆಲ್ಲ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಸಾರಿ ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ. ನಮ್ಮ ಪತಂಜಲಿ ಯೋಗಾಶ್ರಮ ಟ್ರಸ್ಟ್ನಲ್ಲಿ ಸುಮಾರು ಒಂದು 15 ಜನ ಪದಾಧಿಕಾರಿಗಳಿದ್ದಾರೆ. ಅವರೆಲ್ಲರ ಸಹಕಾರದೊಡನೆ ಸಹ ಮಾಡ್ತಾಯಿದ್ದೀವಿ. ಈ ನಮಗೆ ಈ ಭವನ ನಾವು ಬರೋದಕ್ಕೆ ಕಾರಣ ಏನು ಅಂದರೆ, ಇವರಿದ್ದರು ನಮ್ಗೆ ಸೈಟ್ ಕೊಟ್ಟಿದ್ದು ಜಯಣ್ಣವ್ರ ಪೀರಿಯಡಲ್ಲಿ, ಆಮೇಲೆ ವಿಶ್ವನಾಥ್ ಅವರು ಸಹ, ವಿಶ್ವನಾಥ್ ಅವರು ಮಂತ್ರಿಗಳಾಗಿದ್ದರಲ್ಲ, ಅವರು ಸಹ ನಮಗೆ ಸೈಟ್ ಬರೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ರು. ಸೈಟ್ ಬಂದಾದಮೇಲೆ ನಾವು ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಸಾರಾ ಮಹೇಶ್ ಅವರು, ಧರ್ಮಸ್ಥಳದವರು, ಹಾಗೆ ಅನೇಕ ನಾಗರಿಕರು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೇ ಅವರೆಲ್ಲ ಸಹಕಾರದ್ರಿಂದ ಎಲ್ಲ ಆಯಿತು. ಹಾಗೆಯೇ ನಮ್ಮ ಯೋಗದಲ್ಲಿರುವ ನಿರ್ದೇಶಕರ ಸಹಕಾರದೊಡನೆ ಸಹ ನಮಗೆ ಪ್ರತಿಯೊಂದು ಈ ಕಟ್ಟಡ ಕಟ್ಟೋಕ್ಕೆ ಅನುಕೂಲ ಆಗಿದೆ. ಆದ್ದರಿಂದ ಈ ಸರಿ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸಲ ನೀವು ಯೋಗ ಭವನದಲ್ಲಿ ನಾವು ಮಾಡ್ತಾ ಇದ್ದಿದ್ದನ್ನು ನಾವು ರೇಡಿಯೋ ಮೈದಾನದಲ್ಲಿ ಒಂದು 3-4 ಸಾರಿ ಮಾಡಿದ್ದೀವಿ. ಅದರ ಮಧ್ಯೆ ಕಾರಣಾಂತರಗಳಿಂದ ನಮ್ಮ ಯೋಗ ಭವನದಲ್ಲೇ ಮಾಡ್ತಾಯಿದ್ವಿ, ರೋಟ್ರಿ ಭವನದಲ್ಲಿ ಮಾಡ್ತಾಯಿದ್ವಿ. ಆ ಥರ ಆಗಿ ಈ ಸಾರಿ ಅದ್ಧೂರಿಯಾಗಿ ಮಾಡಬೇಕು ಅಂತ ನಮ್ಮ ರಾಜ್ಕುಮಾರ್ ಬಾನಂಗಳದಲ್ಲಿ ನಾವೆಲ್ಲ ಪೂರ್ವಭಾವಿ ಸಿದ್ಧತೆ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ವಿ. ಇದಕ್ಕೆ ಪುರಸಭಾ ಸದಸ್ಯರು ಸಹ, ಪುರಸಭಾ ಅಧ್ಯಕ್ಷರು, ಸದಸ್ಯರು ಸಹ ಅವರ ಸಹಕಾರ, ಅವರೆಲ್ಲ ಪ್ರೋತ್ಸಾಹದಿಂದ ನಾವು ಇದನ್ನು ನಡೆಸ್ಕೊಂಡು ಬರ್ತಾಯಿದ್ವಿ. ಅದೇ ರೀತಿ ಈ ಸರಿ ನಾವು ಆ ಪ್ಲ್ಯಾನ್ ಹಾಕ್ಕೊಂಡು ಈ ಸರಿ ಏನು ಮಾಡಿದ್ವಿ ಅಂದರೆ 10 ಸ್ಕೂಲ್ಗಳಿಗೆ ಹೋಗಿ 10 ಸ್ಕೂಲ್ನಿಂದನೂ ಒಂದು 50ರಿಂದ 60 ಜನ ವಿದ್ಯಾರ್ಥಿಗಳಿಗೆ ನಾವು ಯೋಗ ಇದು ಮಾಡಿಕೊಂಡು ಇದರಲ್ಲಿ ನಮ್ಮ ಯೋಗ ಡೇನ ರಾಜ್ಕುಮಾರ್ ಬಾಣಗಳಲ್ಲಿ ಮಾಡಬೇಕು ಅಂತ ಎಲ್ಲ ಶಾಲೆಗಳಿಗೂ ಭೇಟಿ ಕೊಟ್ಟಿದ್ವಿ. ಅಲ್ಲಿಂದ ಸಹಕಾರ ತಗೊಂಡು ಅಲ್ಲಿಂದ ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಟ್ಟರು. ಅದೇ ರೀತಿ ಸಹಕಾರ ಕೊಟ್ಟಿರೋದ್ರಿಂದ ಇವೆಲ್ಲ ಕಾರ್ಯಕ್ರಮಗಳು ಆಗ್ತಾಯಿದೆ. ಇದಕ್ಕೆ MLA ಅವರು ಸಹ ಪ್ರೋತ್ಸಾಹ ಸಹ ಕಾರಣ ಅಂತಲೇ ಹೇಳ್ಬೋದು. ಅವರಿಂದನೇ ಇದನ್ನು ಸ್ವಲ್ಪ ನಾವು ಅದ್ಧೂರಿಯಾಗಿ ಮಾಡೋದಕ್ಕೆ ಅವಕಾಶ ಆಗ್ತಾಯಿದೆ. ಇದಕ್ಕೆ ಸಹಕಾರ ಕೊಟ್ಟಿದೆ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕವಾದ ವಂದನೆಗಳು.
ಎಲ್ಲ ಸಾರ್ವಜನಿಕರು.
ಎಲ್ಲ ಸಾರ್ವಜನಿಕರು ಸಹ ನಮಗೆ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು, ಸಹಕಾರ ಕೊಡಬೇಕು ಅಂತ ತಮ್ಮೆಲ್ಲರನ್ನು ವಿನಂತಿಸಿಕೊಳ್ಳುತ್ತೇನೆ.
ಯೋಗ.
ಯೋಗ ಡೇಗೆ ಬಂದು ತಾವು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ರಾಜಾ ಶ್ರೀಕಾಂತ್ ಅಂತ, ಮಾಜಿ ಪುರಸಭಾ ಸದಸ್ಯ ಹಾಗೂ ಯೋಗ ಭವನದ ಯೋಗಪಟು. ಈ ವಿಶ್ವ ಯೋಗ 11ನೇ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಪತಂಜಲಿ ಯೋಗ ಟ್ರಸ್ಟ್ ಹಾಗೂ ಪುರಸಭಾ ವತಿಯಿಂದ ಹಾಗೂ ಸ್ಥಳೀಯ ಶಾಸಕರಾದ ರವಿಶಂಕರ್ ರವರ ಆಸಕ್ತಿಯಿಂದ ಈ ಬಾರಿ ಭಾರಿ ಉತ್ತಮವಾಗಿ ಯೋಗಪಟುಗಳು ಸೇರಿ ಸುಮಾರು 500-600 ಯೋಗಪಟುಗಳು, ವಿದ್ಯಾರ್ಥಿಗಳು ಸೇರಿ ರೇಡಿಯೋ ಮೈದಾನ ಡಾಕ್ಟರ್ ರಾಜ್ಕುಮಾರ್ ಬಾನಂಗಳ, ಕೃಷ್ಣರಾಜನಗರ ಇಲ್ಲಿ ಆಯೋಜನೆ ಮಾಡೋಕ್ಕೆ ಗುರುಗಳು ನಾವು ಯೋಗ ಟ್ರಸ್ಟ್ ಪದಾಧಿಕಾರಿಗಳು ಹಾಗೂ ಯೋಗ ಬಂಧುಗಳು ಯೋಚಿಸಿದೆವು. ಅದಾದ ನಂತರ ನಾವು ಸ್ಥಳೀಯ ಶಾಸಕರಾದ ರವಿಶಂಕರ್ ಅವ್ರನ್ನ ಭೇಟಿ ಮಾಡ್ದೋ. ಅವರು ನಿಮಗೆ ನಮ್ಮ ಸಹಕಾರ ಯಾವಾಗಲೂ ಇದ್ದೇ ಇರ್ತದೆ, ಇದು ಅಂತಾರಾಷ್ಟ್ರೀಯ ಯೋಗ ದಿನವಾದ್ದರಿಂದ ನಾನು ಬಂದು ಭಾಗವಹಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಹಾಗೂ ನಿಮ್ಗೇನೇನು ಸವಲತ್ತು ಬೇಕೋ ಅವೆಲ್ಲ ನಾನು ಒದಗಿಸ್ಕೊಡ್ತೀನಿ ಅಂತೇಳಿ ಪುರಸಭೆಯವ್ರಿಗೆ ನಿರ್ದೇಶನ ಕೊಟ್ಟರು. ನಾವು ಪುರಸಭೆಗೆ ಹೋಗಿ ಮನವಿ ಕೊಟ್ಟು ಈ ಥರ ನಮಗೆ ಈ ಥರ ಸವಲತ್ತುಗಳು ಬೇಕು ಅಂತ ಹೇಳಿದಾಗ ಪುರಸಭೆಯವ್ರಿಗೆ ಒಪ್ಪಿ ಈ ಸಾರಿ ವಿಶೇಷವಾಗಿ ಮಕ್ಕಳಿಗೆ ಬೆಳಗಿನ ಉಪಹಾರ 700 ಜನಕ್ಕೆ ಬೆಳಗಿನ ಉಪಹಾರ ವ್ಯವಸ್ಥೆಯನ್ನು ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿ ಹಾಗೂ ಸ್ಥಳೀಯ ಶಾಸಕರಾದ ರವಿಶಂಕರ್ ಅವರು ವಹಿಸಿಕೊಂಡಿರುತ್ತಾರೆ. ಹಾಗೂ ಈ ಯೋಗ ಮಾಡಲಿಕ್ಕೆ ವಿದ್ಯಾರ್ಥಿಗಳು ಬೇಕಲ್ವ, ಆ ವಿದ್ಯಾರ್ಥಿಗಳಿಗೂ ನಾವು ಯೋಗ ಕಲಿಸ್ದಂಗೂ ಆಯ್ತದೆ ಅಂತ ಹೇಳ್ಬಿಟ್ಟು BO ಅವ್ರನ್ನ ಅಪ್ರೋಚ್ ಮಾಡ್ದೋ. BO ಅವ್ರನ್ನ ಹೋಗಿ ಕೇಳ್ಕೊಂಡಾಗ BO ಅವರು ಇದು ಒಳ್ಳೆಯ ರಾಷ್ಟ್ರೀಯ ಕಾರ್ಯಕ್ರಮ ಆದ್ದರಿಂದ ಅವರು ಸಂತೋಷದಿಂದ ನಮ್ಮನ್ನ ಸ್ವಾಗತಿಸಿ ಅವರು ಎಲ್ಲ ಶಾಲೆಗಳಿಗೆ ನಿರ್ದೇಶನ ಕೊಟ್ಟು ಎಲ್ಲ ಶಾಲೆ ಮಕ್ಕಳಿಂದ 50ರಿಂದ 100 ಜನ ಭಾಗವಹಿಸೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟವ್ರೆ. ಅದಾದ ನಂತರ ನಮ್ಮ ಯೋಗ ಗುರುಗಳಾದ ಪತಂಜಲಿ ಯೋಗ ಗುರುಗಳಾದ ವಿಶ್ವನಾಥ್ ಶೆಟ್ಟರು ಅವರ ಶಿಷ್ಯರು ಹೆಚ್ಚು ಕಮ್ಮಿ ಸಾವಿರಾರು ಜನ ಶಿಷ್ಯರನ್ನ ಅವರು ತಯಾರು ಮಾಡಿ ಹೊರಗಡೆ ಕಳಿಸಿದ್ದಾರೆ. ಅದರಲ್ಲಿ ಕೆಲವೇ ಕೆಲವು ಉತ್ತಮ ಶಿಕ್ಷಕರು ಇಲ್ಲಿ ಆಯ್ಕೆ ಮಾಡಿ ಎಲ್ಲ ಶಾಲೆಗಳಿಗೂ, ಉದಾಹರಣೆಗೆ JSS high school, Bharatiya Vidyamandira, Bharatiya ಆಂಗ್ಲ ಮಾಧ್ಯಮ, ಭಾರತೀಯ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ, ಭಾರತೀಯ ಕನ್ನಡ ಮಾಧ್ಯಮ, ಆದರ್ಶ ಶಾಲೆ, BS Madappa ಶಾಲೆ, ಗರ್ಲ್ಸ್ ಹೈಸ್ಕೂಲು, ಮರಿಯಪ್ಪ ಶಾಲೆ, ಕೃಷ್ಣರಾಜೇಂದ್ರ ಬಾಲಕರ ಸ್ಕೂಲು, ಬನ್ನಿಮಂಟಪ ಶಾಲೆ, ಬಳೆ ವಿದ್ಯಾಸಂಸ್ಥೆ, ಇಲ್ಲಿಗೆಲ್ಲರೂ ದಿನ ಹೋಗಿ ನಮ್ಮವರು ಹೋಗಿ ಅವ್ರಿಗೆ ತರಬೇತಿ ಕೊಡ್ತಾವ್ರೆ. ತರಬೇತಿ ಕೊಡೋ ಜೊತೆಗೆ ನಮ್ಮ ಗುರುಗಳು ಇನ್ಸ್ಟ್ರಕ್ಷನ್ಸ್ ಕೊಟ್ಟವ್ರಿಗೆ, ನಿರ್ದೇಶನ ಕೊಟ್ಟವ್ರೆ, ನೀವು ಎಲ್ಲೆಲ್ಲಿ ಯಾವಾಗ ಹೋಗ್ತೀರಿ ಅದೆಲ್ಲ ನಮ್ಮ ಪತಂಜಲಿ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ, ಅದಕ್ಕೆ ನೀವು ಅಪ್ಲೋಡ್ ಮಾಡಿ ಅಂತ ಹೇಳ್ತಾವ್ರೆ. ಅಪ್ಲೋಡ್ ಮಾಡ್ತಾವ್ರೆ ಎಲ್ಲರೂ. ಅದು ಒಂಥರ ವಿಶೇಷವಾದ ಯೋಜನೆ. ಅದು ಇದೇ ರೀತಿ ಇನ್ನೂ ಮುಂದುವರ್ಕೊಂಡು ಹೋಗ್ತದೆ. ಇದು ಗುರುಗಳಿಗಿರೋ ಕಾಳಜಿ. ಆಮೇಲೆ ಯೋಗನ ಎಲ್ಲರೂ ಕಲಿಬೇಕು ಅಂತ ಗುರುಗಳಿಗೆ ಆಸೆ ಐತೆ, ಇದನ್ನ ಆಸೆ ಐತೆ. ಇದಕ್ಕೆಲ್ಲದಕ್ಕೂ ಈ ಕಾರ್ಯಕ್ರಮಕ್ಕೆಲ್ಲದಕ್ಕೂ ಆಮೇಲೆ ತಾಲೂಕು ಆರೋಗ್ಯಾಧಿಕಾರಿಗಳನ್ನ ಹೋಗಿ ಕೇಳ್ದೋ, ತಹಸೀಲ್ದಾರ್ನ ಹೋಗಿ ಕೇಳ್ದೋ. ತಹಸೀಲ್ದಾರ್ ಅವರು ಚೀಫ್ ಗೆಸ್ಟಾಗಿ ಬರ್ತಾಯಿದ್ರೆ, ತಹಸೀಲ್ದಾರ್ ಇವರು ತಾಲೂಕು ಹೆಲ್ತ್ ಆಫೀಸರ್ ನಟರಾಜ್ ಅವರು ಇಲ್ಲಿ ಡೈರೆಕ್ಟ್ ಯೋಗ ಭವನಕ್ಕೆ, ಪತಂಜಲಿ ಯೋಗ ಭವನಕ್ಕೆ ಟ್ರಸ್ಟಿ, ಅವರೊಬ್ಬರು ಟ್ರಸ್ಟಿ ಆಗೋರೆ, ಅವರು ಬರ್ತಾವ್ರೆ. ಅವ್ರಿಗೆ ಎಲ್ಲ ರೀತಿಯೂ ಸಹಕಾರ, ಆಂಬುಲೆನ್ಸ್, ಮಕ್ಕಳಿಗೆ ಆಂಬುಲೆನ್ಸ್ ಬೇಕು, ಅಲ್ಲಿ ಏನೋ ಅನಾಹುತ ಹೋದರೆ ಆಂಬುಲೆನ್ಸ್ ಅವೆಲ್ಲ ವ್ಯವಸ್ಥೆ ಮಾಡಿಕೊಟ್ಟವ್ರೆ. ಆ ಫೈರ್ ಇಂಜಿನ್ ಅವ್ರಿಗೆ ಹೋಗಿ ಇದು ಮಾಡಿದ್ವಿ, ಅವರು ಸಹಾಯ ಮಾಡ್ತೀನಿ, ಅವರ ಕರ್ತವ್ಯ ಮಾಡ್ತಾವೆ. ನಾವೇ ನಮ್ಮ ಕರ್ತವ್ಯ ಮಾಡಬೇಕು. ಪ್ರಿಕಾಷನಲ್ಲಿ ಏನೇನು ತೊಗೋಬೇಕು, ಸೂಕ್ತ ಕ್ರಮಗಳೆಲ್ಲ ಎಲ್ಲ ತೊಗೊಂಡು ಪತ್ರದ ಮುಖೇನ ಹೋಗಿ ಇದು ಮಾಡಿದ್ದೀವಿ. ಆದರೆ ಎಲ್ಲರೂ ನಮಗೆ.
ಎಲ್ಲರೂ ನಮಗೆ ಎಲ್ಲರೂ ಸಹಕಾರ ಕೊಟ್ಟವ್ರೆ, ಸಾರ್ವಜನಿಕರು ಸಹಕಾರ ಕೊಟ್ಟವ್ರೆ. ಇದು ನನ್ನ ಕಳಕಳಿಯ ಮನವಿ ಏನಂದರೆ, ಯೋಗ ಮಾಡಿ ದುಡ್ಡಿಲ್ದೇ ಆರೋಗ್ಯ ವೃದ್ಧಿ ಮಾಡ್ಕೊಳ್ಳಿ, ರೋಗ ಬರ್ದಂಗೆ ಯೋಗ ಕಲೀರಿ. ಯೋಗ ಕಲಿತ್ರೆ ರೋಗ ಬರೋಕ್ಕಿಲ್ಲ. ಅದರಿಂದ ಎಲ್ಲ ನಮ್ಮ ಕೃಷ್ಣರಾಜನಗರ ತಾಲೂಕು ಪಟ್ಟಣದಲ್ಲಿ, ರಾಜ್ಯದಲ್ಲಿ ಇದು ಒಂದನೇ ಬಿಲ್ಡಿಂಗು ಎರಡನೇ ಬಿಲ್ಡಿಂಗು ಈ ಥರ ಇರೋದು. ಈ ದೊಡ್ಡದಾದ ವಿಶಾಲವಾದ ಇದು ಒಳ್ಳೆಯ ಗುರುಗಳು ಒಳ್ಳೆಯ ಮಾರ್ಗದರ್ಶನ ಕೊಡ್ತಾರೆ. ಹಾಗೂ ನಮ್ಮ ಕೃಷ್ಣರಾಜನ ಪಟ್ಟಣದಲ್ಲಿ 2% ಜನ ಇದ್ದರು ಬಂದು ಉಪಯೋಗ ಪಡ್ಕೋತಾ ಇಲ್ಲ. ಅದರಿಂದ ದಯವಿಟ್ಟು ಕೃಷ್ಣರಾಜನಗರ ಪಟ್ಟಣ, ಕೃಷ್ಣರಾಜನಗರ ತಾಲೂಕು ಎಲ್ಲ ಯೋಗ ಬಂಧುಗಳು ಹಾಗೂ ಸರ್ಕಾರಿ ನೌಕರರು ಎಲ್ಲರೂ ಬಂದು ಈ ಕಾರ್ಯ ಈ ಯೋಗ ಭವನಕ್ಕೆ ಬಂದು ಯೋಗವನ್ನು ಕಲಿತು ತಾವು ಆರೋಗ್ಯ ವೃದ್ಧಿಸ್ಕೊಳ್ಳಬೇಕಾಗಿ ಈ ಮೂಲಕ ನಾನು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಹಾಗೂ ಎಲ್ಲರಿಗೂ 11ನೆಯ ವಿಶ್ವ ಯೋಗ ದಿನಾಚರಣೆಯ ಅಡ್ವಾನ್ಸ್ ಆಗಿ ಮುಂಚಿತವಾಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರಗಳು.
ಈ ಒಂದು ಯೋಗ ಡೇನಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಸರ್ಟಿಫಿಕೇಟ್ ಕೊಡಲು ಡಾಕ್ಟರ್ ನಟರಾಜ್ ಸರ್ ಒಬ್ಬರಿರ್ತಾರೆ, ತಾಲೂಕು ಆರೋಗ್ಯಾಧಿಕಾರಿಗಳು. ಅವರು ಸಹ ಇದನ್ನು ಮನಸ್ಸು ಮಾಡಿ ಈ ಸರ್ಟಿಫಿಕೇಟ್ಗಳು ಕೊಡಬೇಕು. ಅವರು ಸಹ ನಮ್ಮ ಯೋಗ ಇದಕ್ಕೆ ಡೈರೆಕ್ಟರ್ಗಳಾಗಿ ಒಬ್ಬರು ಸೇವೆ ಸಲ್ಲಿಸ್ತಾ ಇದ್ದಾರೆ, ಡಾಕ್ಟರ್ ನಟರಾಜ್ ಅವರು. ಆದ್ದರಿಂದ ಅವರು ಸಹ ನಮ್ಮ ಪತಂಜಲಿ ಟ್ರಸ್ಟನ್ನ ಪರವಾಗಿ ಧನ್ಯವಾದಗಳು. ಮತ್ತು ನಮ್ಮ ಈ ಯೋಗ ಡೇದಕ್ಕೆ ಫುಡ್ಡನ್ನು ಮಾಡಲು ಸಹಕರಿಸಿಕೊಟ್ಟ ಪುರಸಭೆಯವರು ಮತ್ತು MLA Ravishankar ಅವರು ಸಹ ಧನ್ಯವಾದಗಳು.
ಕೆ.ಆರ್.ನಗರ ಪಟ್ಟಣದ ಪತಂಜಲಿ ಯೋಗಾಶ್ರಮ ಟ್ರಸ್ಟ್ ವತಿಯಿಂದ ಸಾರ್ವಜನಿಕರ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಪಟ್ಟಣದ ಬಯಲು ರಂಗಮಂದಿರ ಡಾಕ್ಟರ್ ರಾಜ್ಕುಮಾರ್ ಬಾನಂಗಲದಲ್ಲಿ ಆಯೋಜಿಸಲಾಗಿದೆ. ಜೂನ್ 21ರಂದು ಬೆಳಿಗ್ಗೆ 6ರಿಂದ 8 ಗಂಟೆಯವರೆಗೆ ಯೋಗ ದಿನಾಚರಣೆಯ ಅಂಗವಾಗಿ ಪತಂಜಲಿ ಯೋಗಾಶ್ರಮದ ಸದಸ್ಯರು ಹಾಗೂ ಎಲ್ಲ ಯೋಗ ಬಂಧುಗಳು ಸೇರಿ ಯೋಗಾಸನ, ಪ್ರಾಣಾಯಾಮ ನಡೆಸಿಕೊಡಲಿದ್ದಾರೆ ಎಂದು ಟ್ರಸ್ಟ್ನ ಅಧ್ಯಕ್ಷರಾದ PR Vishwanath ಶೆಟ್ಟಿಯವರು TV1 Kannada ವಾಹಿನಿಯ ಮೂಲಕ ತಿಳಿಸಿದ್ದಾರೆ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ವೀಕ್ಷಿಸಿ. ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಶಿಲ್ಪಾ ಮಹದೇವ್ ಸ್ವಾಮಿ, TV1 Kannada ವಾಹಿನಿ. ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ.